ಚೀನಾ, ಪಾಕಿಸ್ತಾನ ಮತ್ತೆ ಅಮೆರಿಕಗಳ ನಿಕಟ ಆಗ್ತಾ ಇರುವಾಗ ಭಾರತ ಬದಿಗೆ ಸರಿಯುವಂತಾಗಿದೆಯಾ? ಭಯೋತ್ಪಾದನೆಯ ಬಗ್ಗೆ ಭಾರತ ಯಾವ ದೇಶವನ್ನ ದೂಷಿಸ್ತಾ ಇದೆಯೋ ಆ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ಅಮೆರಿಕ ಯಾಕೆ ಆಹ್ವಾನಿಸ್ತಾ ಇದೆ? ನೆರೆಹೊರೆ ಮೊದಲು ಅನ್ನುವಂಥ ಭಾರತದ ನೀತಿ ಈಗ ಹೊಸ ದಕ್ಷಿಣ ಏಷ್ಯಾದ ಪುನರ್ರಚನೆಯಲ್ಲಿ ಅಪ್ರಸ್ತುತ ಆಗ್ತಾ ಇದೆಯಾ? ತಂತ್ರಜ್ಞಾನದಲ್ಲಿನ ಸ್ವಾವಲಂಬನೆಯ ಕೊರತೆಯಿಂದಾಗಿ ಭಾರತದ ಖನಿಜ ಸಂಪತ್ತು ಮತ್ತೆ ಮಿಲಿಟರಿ ಸಾಮರ್ಥ್ಯ ದುರ್ಬಲಗೊಳ್ತಾ ಇದೆಯಾ? ಚೀನಾ ತನ್ನ ಆರ್ಥಿಕ ಮತ್ತೆ ಮಿಲಿಟರಿ ತಾಕತ್ತನ್ನ ವಿಸ್ತರಿಸ್ತಾ ಇರುವಾಗ ಅರ್ಥಪೂರ್ಣ ಜಾಗತಿಕ ಮೈತ್ರಿ ಸಾಧಿಸುವಲ್ಲಿ ಭಾರತ ಸೋಲ್ತಾ ಇದೆಯಾ? ದಕ್ಷಿಣ ಏಷ್ಯಾದಲ್ಲಿನ ಈ ಬದಲಾವಣೆಗಳನ್ನ ಎದುರಿಸೋದಿಕ್ಕೆ ಮೋದಿ ಸರ್ಕಾರದ ವಿದೇಶಾಂಗ ನೀತಿ ವಿಫಲ ಆಗಿದೆಯಾ? ಈ ಮಹತ್ವದ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಜೀಂ ಮುನೀರ್ ಅವರನ್ನ ಅಮೆರಿಕ ತನ್ನ ಸೇನಾ ದಿನದ ಪರೇಡ್ಗೆ ಆಹ್ವಾನಿಸಿದೆ. ಅಜೀಂ ಮುನೀರ್ ಅವರು ಟ್ರಂಪ್ ಅವರ ಬರ್ತ್ಡೇ ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನೊಂದ್ ಕಡೆಗೆ ಬ್ರಿಕ್ಸ್ಗೆ ಪ್ರವೇಶಿಸೋದಿಕ್ಕೆ ರಷ್ಯಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ. ಈ ಎರಡೂ ಸುದ್ದಿಗಳು ಭಾರತದ ವಿದೇಶಾಂಗ ನೀತಿಗೆ ದೊಡ್ಡ ಹೊಡೆತ. ಇದಲ್ಲದೆ ಒಂದ್ ಕಡೆಗೆ ವಿದೇಶಾಂಗ ನೀತಿಯ ವೈಫಲ್ಯ ಆದ್ರೆ ಇನ್ನೊಂದು ಕಡೆಗೆ ಖನಿಜ ನಿಕ್ಷೇಪಗಳನ್ನ ಹೊರತೆಗೆಯೋದಿಕ್ಕೆ ತಂತ್ರಜ್ಞಾನ ಇಲ್ಲದಿರೋದು ಭಾರತದ ಪಾಲಿಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಚೀನಾ ಜೊತೆಗೆ ಈ ಖನಿಜಗಳಿಂದಾಗಿ ಅಮೆರಿಕ ಒಪ್ಪಂದಕ್ಕೆ ಬರ್ತಾ ಇದೆ. ಆದ್ರೆ ಭಾರತದ ಬಳಿ ಅಮೆರಿಕಕ್ಕೆ ಬೇಕಾದಂತಹ ಖನಿಜಗಳಿದ್ರೂ ಕೂಡ ಭಾರತಕ್ಕೆ ಅದನ್ನ ಹೊರತೆಗೆಯುವಂತಹ ತಂತ್ರಜ್ಞಾನ ಇಲ್ಲದ ಕಾರಣ ಭಾರತ ಹಿಂದುಳಿದಿದೆ. ಅಮೆರಿಕ ಪಾಕಿಸ್ತಾನವನ್ನ ತನ್ನ ಕಾರ್ಯತಂತ್ರದ ಪಾಲುದಾರ ಅಂತ ಪರಿಗಣಿಸುತ್ತೆ. ಅದು ಪಾಕಿಸ್ತಾನವನ್ನ ತ್ಯಜಿಸೋದಿಕ್ಕೆ ರೆಡಿ ಇಲ್ಲ. ಅಲ್ಲದೆ ಅದು ಭಾರತ ಮತ್ತೆ ಪಾಕಿಸ್ತಾನ ಎರಡು ಸಮಾನ ಅಂತ ಹೇಳ್ತಾ ಇದೆ. ಇದೇ ಭಾರತದ ಪಾಲಿಗೆ ದೊಡ್ಡ ಸಮಸ್ಯೆ ಆಗಿದೆ. ಪಾಕಿಸ್ತಾನವನ್ನ ಭಾರತಕ್ಕೆ ಸಮಾನ ಅಂತ ಹೇಳೋದೇ ನಮ್ಮ ದೇಶಕ್ಕೆ ದೊಡ್ಡ ಅವಮಾನ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಮಾಸ್ಟರ್ ಮೈಂಡ್ ಅಜೀಂ ಮುನೀರ್ ಅಂತ ಹೇಳಲಾಗಿದೆ. ಭಾರತದೊಳಗೆ ಪಾಕಿಸ್ತಾನ ನಿರಂತರವಾಗಿ ಭಯೋತ್ಪಾದನೆಯನ್ನ ಪ್ರಚೋದಿಸ್ತಾ ಇದೆ. ಆದ್ರೆ ಭಯೋತ್ಪಾದನೆ ಬೆಳೆಸುವಂತ ಪಾಕಿಸ್ತಾನವನ್ನ ಭಾರತಕ್ಕೆ ಸಮ ಅಂತ ಅಮೆರಿಕ ಹೇಳ್ತಾ ಇದೆ. US Central Command Chief General Michael Kurilla ಪಾಕಿಸ್ತಾನವನ್ನ ಭಯೋತ್ಪಾದನಾ ನಿಗ್ರಹದ ಪಾಲುದಾರ ಅಂತ ಕರೆದಿದ್ದಾರೆ. ಪಾಕಿಸ್ತಾನ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಸಕ್ರಿಯವಾಗಿ ಹೋರಾಡ್ತಾ ಇರೋದ್ರಿಂದ ಮತ್ತೆ ಅಮೆರಿಕ ಒದಗಿಸಿದಂತಹ ಸೀಮಿತ ಗುಪ್ತಚರ ಮಾಹಿತಿಯೊಂದಿಗೆ ಉತ್ತಮ ಕೆಲಸ ಮಾಡ್ತಾ ಇರೋದ್ರಿಂದ ಅಮೆರಿಕಕ್ಕೆ ಪಾಕಿಸ್ತಾನದೊಂದಿಗೆ ಬಲವಾದ ಸಂಬಂಧ ಅಗತ್ಯ ಅಂತ ಅವ್ರು ಹೇಳಿದ್ದಾರೆ. ಅವರು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಅಜೀಂ ಮುನೀರ್ ಅವರನ್ನ ಹೊಗಳಿದ್ದಾರೆ. ಭಾರತ ಮತ್ತೆ ಪಾಕಿಸ್ತಾನ ಎರಡರೊಂದಿಗೂ ಅಮೆರಿಕ ಸಂಬಂಧವನ್ನ ಕಾಪಾಡ್ಕೊಳ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡ ವಿಪರ್ಯಾಸ ಇನ್ನೇನಿದೆ? ಪಾಕಿಸ್ತಾನವನ್ನ ಭಯೋತ್ಪಾದನೆ ನಿಗ್ರಹದಲ್ಲಿ ಪಾಲುದಾರ ಅನ್ನೋದು ಅದು ಎಷ್ಟು ದೊಡ್ಡ ಜೋಕ್ ಅಲ್ವಾ? ಅಜೀಂ ಮುನೀರ್ ಅಂತಹ ದ್ವೇಷಕೋರನನ್ನ ಅಮೆರಿಕದ ಉನ್ನತ ಅಧಿಕಾರಿ ಹೊಗಳ್ತಾರೆ ಅಂತ ಅಂದ್ರೆ ಅಲ್ಲೇನ್ ನಡೀತಾ ಇದೆ?
ಇದು ಭಾರತೀಯ ವಿದೇಶಾಂಗ ನೀತಿಯ ವೈಫಲ್ಯ ಅಲ್ವಾ? ಪಾಕಿಸ್ತಾನ ಇಂದಿನಿಂದ ಅಲ್ಲ, 90ರ ದಶಕದಿಂದನೂ ಭಾರತದ ವಿರುದ್ಧ ಭಯೋತ್ಪಾದಕರನ್ನ ನಿರಂತರವಾಗಿ ಬೆಂಬಲಿಸ್ತಾ ಇದೆ. 90ರ ದಶಕದ ಮೊದಲು ಖಾಲಿಸ್ತಾನ ಅಂಶಗಳು ಭಾರತದಲ್ಲಿ ಸಕ್ರಿಯವಾಗಿದ್ದಾಗ ಅವರಿಗೆ ಬೆಂಬಲ ಎಲ್ಲಿಂದ ಸಿಕ್ತು? ಅವರನ್ನ ಬೆಂಬಲಿಸಿದ್ದು ಪಾಕಿಸ್ತಾನ. ಪಾಕಿಸ್ತಾನದ ಜನರಲ್ ಜಿಯಾವುಲ್ ಹಕ್ ಭಾರತದ ವಿರುದ್ಧ ಯುದ್ಧವನ್ನ ಪ್ರಾರಂಭ ಮಾಡಿದ್ರು. ಅದನ್ನ bleed India with 1000 cuts ಅಂತ ಹೆಸರಿಸಲಾಯಿತು. ಅಂದ್ರೆ ಭಾರತಕ್ಕೆ 1000 ಗಾಯಗಳನ್ನ ಮಾಡಿ ಅದರಿಂದ ಭಾರತ ನಾಶ ಆಗುತ್ತೆ ಅನ್ನೋದು ಪಾಕಿಸ್ತಾನದ ಚಿಂತನೆ. ಆದ್ರೆ ಇಂದು ಅಮೆರಿಕ ತನ್ನ ಸೇನಾ ದಿನದಂದು ಆ ಜನರಲ್ನ ಉತ್ತರಾಧಿಕಾರಿ ದ್ವೇಷಕೋರ ಅಜೀಂ ಮುನೀರ್ ಅವರನ್ನ ಆಹ್ವಾನಿಸಿದೆ. ಅಜೀಂ ಮುನೀರ್ ಅಲ್ಲಿಗೆ ಹೋಗ್ತಾರೆ ಮತ್ತೆ ಡೊನಾಲ್ಡ್ ಟ್ರಂಪ್ ಕೇಕ್ ಕತ್ತರಿಸುವಾಗ ಈ ವ್ಯಕ್ತಿ ಅಲ್ಲಿ ಚಪ್ಪಾಳೆ ತಟ್ತಾರೆ. ಹಾಗಾದ್ರೆ ಪಾಕಿಸ್ತಾನ ಅಮೆರಿಕಕ್ಕೆ ಇಷ್ಟೊಂದು ಮುಖ್ಯ ಆಗೋದಕ್ಕೆ ಏನ್ ಕಾರಣ? ಇದು ಭಾರತದ ದೊಡ್ಡ ರಾಜತಾಂತ್ರಿಕ ವೈಫಲ್ಯ ಹೇಗೆ? ಪಾಕಿಸ್ತಾನದೊಂದಿಗಿನ ತನ್ನ ಸಂಬಂಧವನ್ನ ಸುಧಾರಿಸೋದಿಕ್ಕೆ ಮತ್ತೆ ಕೆಲ ಪ್ರಮುಖ ವಿಷಯಗಳನ್ನ ಚರ್ಚೆ ಮಾಡೋದಿಕ್ಕೆ ಅಮೆರಿಕ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರನ್ನ ತನ್ನ ಸೇನಾ ದಿನಕ್ಕೆ ಆಹ್ವಾನಿಸಿದೆ. ಇದರಲ್ಲಿ ಭಯೋತ್ಪಾದನೆ ವಿರುದ್ಧ ಒಟ್ಟಾಗಿ ಕೆಲಸ ಮಾಡೋದು, ಪಾಕಿಸ್ತಾನ ಮತ್ತೆ ಚೀನಾ ನಡುವೆ ಬೆಳೀತಾ ಇರುವಂತಹ ನಿಕಟತೆಯ ಬಗ್ಗೆ ಕಳವಳ ಮತ್ತೆ ಅಫ್ಘಾನಿಸ್ತಾನದ ಪರಿಸ್ಥಿತಿ ಸೇರಿವೆ. ಪಾಕಿಸ್ತಾನ ಚೀನಾದೊಂದಿಗಿನ ತನ್ನ ಸಂಬಂಧವನ್ನ ಸ್ವಲ್ಪ ಮಟ್ಟಿಗೆ ಸಮತೋಲನದಲ್ಲಿ ಇಟ್ಕೊಳ್ಬೇಕು ಮತ್ತೆ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಅಮೆರಿಕ ಬಯಸುತ್ತೆ. ಈ ಭೇಟಿ ಕೇವಲ ಔಪಚಾರಿಕ ಅಲ್ಲ, ಅದರಲ್ಲಿ ಕಾರ್ಯತಂತ್ರದ ಮಾತುಗಳು ಕೂಡ ಇರುತ್ತವೆ. ಚೀನಾ ಪಾಕಿಸ್ತಾನದ ಜೊತೆಗಿದೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಚೀನಾದ ತಂತ್ರಜ್ಞಾನ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆ. ರಷ್ಯಾ ಪಾಕಿಸ್ತಾನದ ವಿರುದ್ಧ ಬಹಿರಂಗವಾಗಿ ಮಾತಾಡ್ತಾ ಇಲ್ಲ. ಇಲ್ಲಿ ವಾಸ್ತವವಾಗಿ ಬ್ರಿಕ್ಸ್ಗೆ ಪ್ರವೇಶಿಸೋದಿಕ್ಕೆ ರಷ್ಯಾ ಪಾಕಿಸ್ತಾನಕ್ಕೆ ಸಹಾಯ ಮಾಡ್ತಾ ಇದೆ. ಮತ್ತೆ ಇದರಲ್ಲಿ ಭಾರತದ್ದು ಕೂಡ ತಪ್ಪಿದೆ ಅಂತ ವಿಶ್ಲೇಷಕರು ಹೇಳ್ತಾರೆ. ಅಮೆರಿಕದ ಉದ್ದೇಶ ಏನಂತ ತಿಳಿಯೋದು ಇಲ್ಲಿ ಅತ್ಯಂತ ಮುಖ್ಯ ಆಗತ್ತೆ. ವಾಸ್ತವವಾಗಿ ಅಮೆರಿಕ ತನ್ನ ಹಿತಾಸಕ್ತಿಗಳಿಗೆ ಅನುಗುಣವಾಗಿ ಪಾಕಿಸ್ತಾನಕ್ಕೆ ಪ್ರಾಮುಖ್ಯತೆಯನ್ನ ನೀಡ್ತಾ ಇದೆ. ಅಫ್ಘಾನಿಸ್ತಾನದಲ್ಲಿ ಭಯೋತ್ಪಾದನೆ ಹಾಗೆ ಚೀನಾದೊಂದಿಗಿನ ಸ್ಪರ್ಧೆ ಮತ್ತೆ ಪಾಕಿಸ್ತಾನದ ಭೌಗೋಳಿಕತೆ ಇವು ಇಲ್ಲಿ ಮುಖ್ಯ ಆಗ್ತಾ ಇವೆ. ಭಾರತ ಯಾವತ್ತೂ ಅಮೆರಿಕ ಪಾಕ್ ಸಂಬಂಧಗಳನ್ನ ನೇರವಾಗಿ ಆಕ್ಷೇಪಿಸಿಲ್ಲ. ಆದ್ರೆ ಎರಡೂ ದೇಶಗಳನ್ನ ಅಮೆರಿಕ ಸಮಾನ ನೆಲೆಯಲ್ಲಿ ಇರಿಸಿದಾಗ ಭಾರತದ ಪಾಲಿಗೆ ಇದರ ಅರ್ಥ ಏನು? ಪಾಕಿಸ್ತಾನ ಮತ್ತೆ ಚೀನಾ ತುಂಬಾ ಹತ್ತಿರದಲ್ಲಿದೆ ಅನ್ನೋದ್ರ ಬಗ್ಗೆ ಅಮೆರಿಕ ಚಿಂತಿತವಾಗಿದ್ರೆ ಪಾಕಿಸ್ತಾನ ಚೀನಾವನ್ನ ಬಿಟ್ಬಿಡುತ್ತಾ? ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಚೀನಾ ತಂತ್ರಜ್ಞಾನದೊಂದಿಗೆ ಸಹಾಯ ಮಾಡದೇ ಇದ್ರೆ ಪಾಕಿಸ್ತಾನ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇರ್ತಾ ಇತ್ತು. ಪಾಕಿಸ್ತಾನ ಚೀನಾವನ್ನ ತ್ಯಜಿಸೋದಿಕ್ ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ನಮ್ಮ ವಿದೇಶಾಂಗ ನೀತಿಯಲ್ಲಿನ ವೈಫಲ್ಯ ಏನು ಅನ್ನೋದು ದೊಡ್ಡ ಪ್ರಶ್ನೆ. ಈಗ ಅಮೆರಿಕ ನಮಗ್ ಸಲಹೆಯನ್ನ ನೀಡ್ತಾ ಇದೆ. ಟ್ರಂಪ್ ಪಾಕಿಸ್ತಾನವನ್ನ ಒಂದು ದೊಡ್ಡ ದೇಶ ಮತ್ತೆ ಅದರ ನಾಯಕತ್ವವನ್ನ ಬಲವಾದ ನಾಯಕತ್ವ ಅಂತ ಬಣ್ಣಿಸಿದ್ದಾರೆ ಅನ್ನೋದನ್ನ ನಾವು ಮರೆಯೋ ಹಾಗಿಲ್ಲ. ನಮ್ಮ ವಿದೇಶಾಂಗ ಸಚಿವರು ಮತ್ತೆ ಪ್ರಧಾನಿ ಕೂಡ ಟ್ರಂಪ್ ಹೇಳಿಕೆ ಬಗ್ಗೆ ಮಾತಾಡ್ಲೇ ಇಲ್ಲ.
ಭಾರತವನ್ನ ಮತ್ತೆ ಮತ್ತೆ ಅವಮಾನಿಸಿದ ಟ್ರಂಪ್ ಭಾರತವನ್ನ ಪಾಕಿಸ್ತಾನಕ್ಕೆ ಸಮನಾಗಿ ನೋಡ್ತಾರೆ. ತನ್ನ ಲಾಭವನ್ನ ಮಾತ್ರ ನೋಡುವಂತಹ ಅಮೆರಿಕಕ್ಕೆ ಪಾಕಿಸ್ತಾನ ಏನನ್ನೋದು ಗೊತ್ತಿದೆ. ಅಮೆರಿಕಾನೇ ಹುಡುಕಿ ಕೊಂದು ಹಾಕಿದಂತಹ ಒಸಾಮಾ ಬಿನ್ ಲಾಡೆನ್ ಪಾಕಿಸ್ತಾನದ ಅವೋಟಾಬಾದ್ನಲ್ಲಿ ಇದ್ದ ಅನ್ನೋದನ್ನ ಅದು ಮರ್ತಿರ್ಲಾರ್ದು. ಇದ್ರ ಹೊರತಾಗಿನೂ ಅಮೆರಿಕ ಪಾಕಿಸ್ತಾನಕ್ಕೆ ಪ್ರಾಮುಖ್ಯತೆಯನ್ನ ನೀಡುತ್ತೆ. ಆದ್ರೆ ರಷ್ಯಾ ಪಾಕಿಸ್ತಾನವನ್ನ ಬ್ರಿಕ್ಸ್ಗೆ ಸೇರಿಸೋದಕ್ಕೆ ಯಾಕೆ ಪ್ರಯತ್ನ ಪಡ್ತಾ ಇದೆ? ರಷ್ಯಾ ಬ್ರಿಕ್ಸ್ ನಲ್ಲಿ ಪಾಕಿಸ್ತಾನಕ್ಕೆ ಶಾಶ್ವತ ಸದಸ್ಯತ್ವ ನೀಡೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದೆ ಅಂತ ವರದಿಯಾಗಿದೆ. ಇಲ್ಲಿ ಭಾರತದ ದೊಡ್ಡ ತಪ್ಪಿದೆ. ಯಾಕಂದ್ರೆ ಟ್ರಂಪ್ ಒತ್ತಡ ಹೆಚ್ಚಾದಾಗ್ನಿಂದ ಭಾರತ ಬ್ರಿಕ್ಸ್ ಅನ್ನ ನಿರ್ಲಕ್ಷ್ಯ ಮಾಡಿದೆ. ಇತ್ತೀಚೆಗೆ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಅವರು ರಷ್ಯಾದ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರನ್ನ ಭೇಟಿಯಾದ್ರು. ಎರಡೂ ದೇಶಗಳ ನಡುವೆ ಶತಕೋಟಿ ಡಾಲರ್ಗಳ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ ಅನ್ನುವಂಥ ವರದಿಗಳು ಬಂದವು. ಆಪರೇಷನ್ ಸಿಂಧೂರ್ ನಂತರ ಪಾಕಿಸ್ತಾನ ಬ್ರಿಕ್ಸ್ಗೆ ಸೇರೋದಕ್ಕೆ ಬಯಸ್ತಾ ಇದೆ ಮತ್ತು ಅದನ್ನ ರಷ್ಯಾ ಬೆಂಬಲಿಸ್ತಾ ಇದೆ. ಈಗ ರಷ್ಯಾ ಕೂಡ ನಮ್ಮ ಮಾತನ್ನ ಕೇಳ್ತಾ ಇಲ್ಲ. ಬ್ರಿಕ್ಸ್ಗೆ ಪ್ರವೇಶಿಸೋದಕ್ಕೆ ಭಾರತದ ಅಭಿಪ್ರಾಯ ಬಹಳ ಮುಖ್ಯ ಆಗತ್ತೆ. ಮತ್ತೆ ಭಾರತದ ಒಪ್ಪಿಗೆ ಇಲ್ಲದೆ ಪಾಕಿಸ್ತಾನ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಪಾಕಿಸ್ತಾನ ಬ್ರಿಕ್ಸ್ಗೆ ಪ್ರವೇಶಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಮತ್ತೆ ಭಾರತದ ಸ್ಥಾನಮಾನ ಕಡಿಮೆ ಆಗ್ತಾ ಇದ್ರೆ ಭಾರತದ್ದು ಕೂಡ ಇದರಲ್ಲಿ ತಪ್ಪಾಗಿದೆ. ಟ್ರಂಪ್ ನಿರಂತರವಾಗಿ ಭಾರತವನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ. ಬ್ರಿಕ್ಸ್ ಅಂತಂದ್ರೆ ಏನು? ಬ್ರಿಕ್ಸ್ ಅಂದ್ರೆ ಡಾಲರ್ ವಿರುದ್ಧ ಒಂದು ಕರೆನ್ಸಿ. ಒಂದು ಕರೆನ್ಸಿಯನ್ನ ರಚನೆ ಮಾಡಬೇಕು, ಅಮೆರಿಕದ ವಿರುದ್ಧ ಒಂದು ಆರ್ಥಿಕ ಶಕ್ತಿಯನ್ನ ರಚಿಸಬೇಕು ಅನ್ನೋದಕ್ಕೆ ಟ್ರಂಪ್ ಆಕ್ಷೇಪಣೆ ಎತ್ತಿದ್ದಾರೆ. ಟ್ರಂಪ್ ಅಧ್ಯಕ್ಷರಾದ ತಕ್ಷಣ ಅವರು ಮೊದಲು ಬ್ರಿಕ್ಸ್ ಅನ್ನ ತೆಗೆದು ಹಾಕಿ ಬ್ರಿಕ್ಸ್ ನ ಸದಸ್ಯರ ಮೇಲೆ ನಾನು 100% ಅಷ್ಟು ಸುಂಕ ವಿಧಿಸ್ತೀನಿ ಅನ್ನುವಂಥ ಬೆದರಿಕೆಯನ್ನು ಹಾಕಿದ್ದಾರೆ. ಭಾರತ ರಷ್ಯಾದಿಂದ ಮಿಲಿಟರಿ ಉಪಕರಣಗಳನ್ನ ಖರೀದಿ ಮಾಡಬಾರ್ದು ಅಂತ ಅಮೆರಿಕ ಹೇಳ್ತು. ಅಮೆರಿಕ ತಾನು ನಿರಂತರವಾಗಿ ಭಾರತವನ್ನ ನಿಗ್ರಹಿಸ್ತಾ ಇದ್ದೀನಿ ಮತ್ತೆ ಭಾರತ ಅದನ್ನ ಒಪ್ಕೊಳ್ತಾ ಇದೆ ಅನ್ನುವಂಥ ಸಂದೇಶವನ್ನ ರಷ್ಯಾಕ್ಕೆ ನೀಡ್ತಾ ಇದೆ. ಬ್ರಿಕ್ಸ್ ಬಗ್ಗೆ ಭಾರತದ ವರ್ತನೆ ಬದಲಾಗ್ತಾ ಇದೆ. ಅಮೆರಿಕ ಮಿಲಿಟರಿ ಉಪಕರಣಗಳಿಗಾಗಿ ರಷ್ಯಾವನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದೆ. ಈಗ ರಷ್ಯಾ ಪರ್ಯಾಯ ಮಾರ್ಗಗಳನ್ನ ಹುಡ್ಕೊಳ್ತಾ ಇದೆ. ಅದಕ್ಕಾಗಿನೇ ಅದ್ರ ಗಮನ ಈಗ ಪಾಕಿಸ್ತಾನದ ಕಡೆ ಹೋಗ್ತಾ ಇದೆ. ಇಂತಹ ಸ್ಥಿತಿಯಲ್ಲಿ ನಮ್ಮ ವಿದೇಶಾಂಗ ನೀತಿ ತಪ್ಪುತ್ತಾ ಇರೋದು ಎಲ್ಲಿ? ಈ ವಿದೇಶಾಂಗ ಸಚಿವರನ್ನ ಎಷ್ಟು ದಿನ ಸಹಿಸ್ಕೊಳ್ಬೇಕಾಗಿದೆ? ಅಜೀಂ ಮುನೀರ್ ಅಂತಹ ದ್ವೇಷಕೋರರನ್ನ ಅಮೆರಿಕದ ಸೇನಾ ದಿನಕ್ಕೆ ಯಾಕೆ ಆಹ್ವಾನಿಸಲಾಗ್ತಾ ಇದೆ? ನಮ್ಮ ದೇಶದ ಯಾವುದೇ ಮಡಿಲ ಮೀಡಿಯಾ ಯಾಕೆ ಈ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ? ಕಾಂಗ್ರೆಸ್ ಅಜೀಂ ಮುನೀರ್ ಅವರಿಗೆ ಅಮೆರಿಕ ನೀಡಿರುವಂತಹ ಆಹ್ವಾನವನ್ನ ತೀವ್ರವಾಗಿ ಟೀಕೆ ಮಾಡಿದೆ. ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಪಾಕಿಸ್ತಾನ ಉತ್ತಮ ಪಾಲುದಾರ ಅಂತ ಅಮೆರಿಕ ಹೇಳುತ್ತೆ. ಭಾರತದೊಂದಿಗಿನ ನಮ್ಮ ಸಂಬಂಧಗಳಿಂದಾಗಿ ಪಾಕಿಸ್ತಾನದೊಂದಿಗಿನ ನಮ್ಮ ಸಂಬಂಧಗಳು ಹಾಳಾಗೋದಿಲ್ಲ ಅಂತ ಅದು ಹೇಳುತ್ತೆ. ಇದಕ್ಕಿಂತ ದೊಡ್ಡ ರಾಜತಾಂತ್ರಿಕ ವೈಫಲ್ಯ ಹಾಗೆ ವಿದೇಶಾಂಗ ನೀತಿಯ ವೈಫಲ್ಯ ಇರಬಹುದಾ? ಪ್ರಧಾನಿ ಮೋದಿ ಅವರು ಮೌನವಾಗಿದ್ದಾರೆ. ವಿರೋಧ ಪಕ್ಷಗಳು ಕೂಗ್ತಾನೆ ಇರ್ತವೆ. ಅಮೆರಿಕ ಮತ್ತೆ ರಷ್ಯಾದ ದೃಷ್ಟಿಯಲ್ಲಿ ಪಾಕಿಸ್ತಾನದ ಘನತೆ ಏರ್ತಾ ಇದ್ರೆ ನಾವು ನಮ್ಮ ವಿದೇಶಾಂಗ ಸಚಿವರನ್ನ ಮತ್ತೆ ನಮ್ಮ ಪ್ರಧಾನ ಮಂತ್ರಿಯವರನ್ನ ಪ್ರಶ್ನೆ ಮಾಡದೇ ಇರೋದು ಹೇಗ್ ಸಾಧ್ಯ? ಈ ಜನರು ಕೇವಲ ಮತಗಳ ಬೇಟೆಗೆ ಬಿದ್ದಿದ್ದಾರಾ?
ನಮ್ಮ ಸೈನ್ಯದ ಶೌರ್ಯದ ಮೇಲೆ ರಾಜಕೀಯವನ್ನ ಮಾಡ್ತಾ ಬ್ಯುಸಿ ಆಗ್ಬಿಟ್ಟಿದಾರ? ಮತ್ತೆ ನಿಜವಾದ ಸಮಸ್ಯೆಗಳ ಎದುರಲ್ಲಿ ಮೌನಿಗಳಾಗಿ ಪೋಸ್ ಕೊಡ್ತಾ ಕೂತ್ಕೊಂಡ್ಬಿಟ್ಟಿದಾರ? ಒಂದ್ ಕಡೆಗೆ ವಿದೇಶಾಂಗ ನೀತಿಯ ವೈಫಲ್ಯ ಆದ್ರೆ ಇನ್ನೊಂದ್ ಕಡೆಗೆ ಖನಿಜ ನಿಕ್ಷೇಪಗಳನ್ನ ಹೊರತೆಗೆಯೋದಿಕ್ಕೆ ನಮ್ಮ ಬಳಿ ತಂತ್ರಜ್ಞಾನ ಇಲ್ಲದೆ ಇರೋದು ಭಾರತದ ಪಾಲಿಗೆ ಬಹುದೊಡ್ಡ ಹಿನ್ನಡೆ ಆಗ್ತಾ ಇದೆಯಾ? ಅಪರೂಪದ ಖನಿಜಗಳನ್ನ ಹೊರತೆಗೆಯೋದು ಮತ್ತೆ ಬಳಸುವಂತಹ ತಂತ್ರಜ್ಞಾನ ಹೊಂದಿರುವಂತಹ ದೇಶಗಳು ಯಾವುದೇ ದೇಶದ ಆರ್ಥಿಕ ಪ್ರಗತಿ ಅಥವಾ ರಾಷ್ಟ್ರೀಯ ಭದ್ರತೆ ಮತ್ತೆ ಸಾರ್ವಭೌಮತ್ವಕ್ಕೆ ಸವಾಲಾಗುವಷ್ಟು ಮುಂದಿವೆ. ಭಾರತ ಇಡೀ ವಿಶ್ವದಲ್ಲೇ ಮೂರನೇ ಅತಿ ದೊಡ್ಡ ಅಪರೂಪದ ಭೂ ಖನಿಜಗಳನ್ನ ಹೊಂದಿರುವಂತಹ ದೇಶ ಆಗಿದ್ರು ಕೂಡ ನಾವು ಬಳಸ್ತಾ ಇರೋದು ವಿಶ್ವದ 1% ರಷ್ಟು ಅಪರೂಪದ ಖನಿಜಗಳನ್ನ ಮಾತ್ರ. ಯಾಕಂದ್ರೆ ಅವುಗಳನ್ನ ಹೊರತೆಗೆಯೋದಕ್ಕೆ ನಮ್ಮ ಬಳಿ ತಂತ್ರಜ್ಞಾನ ಇಲ್ಲ. ತಂತ್ರಜ್ಞಾನವನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಸರ್ಕಾರ ಮತ್ತೆ ಖಾಸಗಿ ವಲಯ ಹೆಚ್ಚಿನ ಹಣವನ್ನ ಖರ್ಚು ಮಾಡ್ಬೇಕಾಗತ್ತೆ. ಜ್ಞಾನ, ವಿಜ್ಞಾನ ಮತ್ತೆ ತಂತ್ರಜ್ಞಾನದಲ್ಲಿ ಆಸಕ್ತಿಯನ್ನ ಸೃಷ್ಟಿ ಮಾಡೋದಕ್ಕೆ ಮೋದಿ ಸರ್ಕಾರ ವಿಫಲ ಆಗೋಗಿದೆ. ಮತ್ತೊಂದ್ ಕಡೆಗೆ ಚೀನಾ ವಿಶ್ವದಲ್ಲೇನೆ ಅತಿ ಹೆಚ್ಚು ಅಪರೂಪದ ಭೂ ಖನಿಜಗಳನ್ನ ಹೊಂದಿದೆ. ಅದು ಮಾತ್ರ ಅಲ್ಲದೆ ಅದು ತಂತ್ರಜ್ಞಾನದಲ್ಲಿ ವಿಶ್ವದಲ್ಲೇ ಮುಂಚೂಣಿಯಲ್ಲಿದೆ. ಇದರಿಂದಾಗಿನೇ ಚೀನಾ ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶವನ್ನ ಕೂಡ ತನಗೆ ತಕ್ಕ ಹಾಗೆ ಬಗ್ಗಿಸುವಂತ ಸಾಮರ್ಥ್ಯವನ್ನ ಹೊಂದಿದೆ. ಈ ಶಕ್ತಿಯಿಂದಾನೇ ಚೀನಾ ಅಮೆರಿಕದ ಸುಂಕ ಯುದ್ಧದ ವಿರುದ್ಧ ಸಿಡಿದು ನಿಂತಿತ್ತು. ಅಮೆರಿಕ ಚೀನಾಕ್ಕೆ ತಲೆಬಾಗ್ಬೇಕಾಯ್ತು. ಅಮೆರಿಕ ಚೀನಾದ ಮೇಲೆ ಭಾರಿ ಸುಂಕವನ್ನ ವಿಧಿಸಿದಾಗ ಚೀನಾ ಅಮೆರಿಕಕ್ಕೆ ಅಪರೂಪದ ಖನಿಜಗಳ ಪೂರೈಕೆಯನ್ನ ನಿಲ್ಲಿಸ್ಬಿಡ್ತು. ಈ ಪೂರೈಕೆ ಬೇರೆ ಯಾವುದೇ ದೇಶದ ಮೂಲಕ ಅಮೆರಿಕವನ್ನ ತಲುಪಬಹುದು ಅನ್ನುವಂಥ ಕಾರಣಕ್ಕಾಗಿನೇ ಚೀನಾ ಏಪ್ರಿಲ್ 4ರಂದು ಭಾರತಕ್ಕೆ ಅವುಗಳ ಪೂರೈಕೆಯನ್ನ ನಿಲ್ಲಿಸ್ತು. ಇದು ಭಾರತಕ್ಕೆ ಒಂದು ದೊಡ್ಡ ಹೊಡೆತ. ಈ ತಾಕತ್ತಿನಿಂದಾಗಿನೇ ಚೀನಾ ಭಾರತದ ಮೇಲೆ ಪ್ರಾಬಲ್ಯವನ್ನ ಸಾಧಿಸುವಂತಹ ಸ್ಥಿತಿಯಲ್ಲಿದೆ. ಭಾರತ ಈ ಕ್ಷೇತ್ರದಲ್ಲಿ ಆಳವಾದಂತಹ ಅಧ್ಯಯನ, ಸಂಸ್ಕರಣೆ ಮತ್ತೆ ಸಂಸ್ಕರಣೆಗೆ ತಂತ್ರಜ್ಞಾನ ಅಭಿವೃದ್ಧಿ ಪಡಿಸದೆ ಹೋದ್ರೆ ಚೀನಾ ಯಾವಾಗ್ಲೂ ಭಾರತದ ಮೇಲೆ ಆರ್ಥಿಕ ಪ್ರಗತಿ, ರಾಷ್ಟ್ರೀಯ ಭದ್ರತೆ ಮತ್ತೆ ಸಾರ್ವಭೌಮತ್ವಕ್ಕೆ ಬೆದರಿಕೆ ಆಗಿನೇ ಉಳಿಯುತ್ತೆ. ತಾಮ್ರ, ಸತು, nickel, cobalt, lithium, silicon, gallium ಹಾಗೆ ಜರ್ಮೇನಿಯಂನಂತಹ ಅಪರೂಪದ ಭೂಮಿಯ ಖನಿಜಗಳ ದೊಡ್ಡ ಸಂಗ್ರಹ ಚೀನಾ ಬಳಿ ಇದೆ. ಕಳೆದ ವರ್ಷ ಚೀನಾ ತನ್ನ ಒಟ್ಟು ಬಜೆಟ್ನ ಸುಮಾರು 1/4 ಭಾಗವನ್ನ ಅಪರೂಪದ ಭೂ ಖನಿಜಗಳ ಅಧ್ಯಯನಕ್ಕಾಗಿಯೇ ಖರ್ಚು ಮಾಡ್ತು. 1970 ಮತ್ತು 1980ರ ದಶಕದ ಆರಂಭದಲ್ಲಿ ಅಪರೂಪದ ಭೂ ಖನಿಜಗಳ ಉತ್ಪಾದನೆಯಲ್ಲಿ ಅಮೆರಿಕ ಮುಂಚೂಣಿಯಲ್ಲಿತ್ತು. ಆದರೆ ರಾಜಕೀಯ ಮತ್ತೆ ಪರಿಸರ ಅಂಶಗಳಿಂದಾಗಿ ಅಮೆರಿಕದಲ್ಲಿ ಖನಿಜಗಳ ಉತ್ಪಾದನೆ ಕಡಿಮೆ ಆಯಿತು. ಈಗ ಚೀನಾ ಅಪರೂಪದ ಭೂ ಖನಿಜಗಳ ಜಾಗತಿಕ ಮಾರುಕಟ್ಟೆಯಲ್ಲಿ 60% ಪಾಲನ್ನು ಹೊಂದಿದೆ. ಚೀನಾ ಈ ವಿಷಯದಲ್ಲಿ ಜಗತ್ತಿನಲ್ಲಿ ಏಕಸ್ವಾಮ್ಯ ಸೃಷ್ಟಿಸಿದೆ. ಇದೆಲ್ಲದರ ಜೊತೆಗೆ ಚೀನಾ ವಿಶ್ವದ ಇತರ ದೇಶಗಳಲ್ಲಿಯೂ ಅಪರೂಪದ ಭೂ ಖನಿಜಗಳ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದೆ. ಅಂದ್ರೆ ಅದು ಪ್ರಪಂಚದ ಇತರ ದೇಶಗಳಲ್ಲಿಯೂ ಕೂಡ ಇರುವಂತಹ ಈ ವಿಷಯವಾಗಿ ಹಿಡಿತ ಸಾಧಿಸೋದಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಇಂತಹ ಸನ್ನಿವೇಶದಲ್ಲಿ ಭಾರತ ಪ್ರಗತಿಯ ಹಾದಿಯಲ್ಲಿ ಮುಂದುವರಿಬೇಕಾದ್ರೆ ತಂತ್ರಜ್ಞಾನಕ್ಕೆ ಗಂಭೀರ ಗಮನ ಕೊಡೋದು ಬಹಳ ಮುಖ್ಯ ಆಗುತ್ತೆ. ಚೀನಾ ತನ್ನ ವಿದೇಶಾಂಗ ನೀತಿಯಲ್ಲಿ ಭೂ ಖನಿಜಗಳ ಶಕ್ತಿಯನ್ನೇ ಆಯುಧವಾಗಿ ಬಳಸ್ಕೊಳ್ತಾ ಇರುವಾಗ ಮತ್ತೆ ಇನ್ನೊಂದ್ ಕಡೆಗೆ ದೇಶದ ರಾಷ್ಟ್ರೀಯ ಭದ್ರತೆ ಮತ್ತೆ ಸಾರ್ವಭೌಮತ್ವದ ಮೇಲೆ ಒತ್ತಡ ಹೇರ್ತಾ ಇರುವಾಗ ಭಾರತ ಅದನ್ನು ಹೇಗೆ ಎದುರಿಸುತ್ತೆ? ಇದು ಈಗಿನ ಬಹಳ ದೊಡ್ಡ ಪ್ರಶ್ನೆ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.